ಹಾಯ್, ಹಲೋ, ನಮಸ್ಕಾರ. Welcome back to my channel thirty days weight loss ಚಾನಲ್ನಲ್ಲಿ ಇವತ್ತಿನ ಡೇ ಬಂದುಬಿಟ್ಟು ಡೇ ಏಯ್ಟ್. ಇವತ್ತಿಗೆ ನೋಡಿರಿ, ಒನ್ ವೀಕ್ ಅಂತೂ ಕಂಪ್ಲೀಟ್ ಆಯಿತು. ಸೊ ಒನ್ ವೀಕ್ ಚಾಲೆಂಜ್ನ ಕಂಪ್ಲೀಟ್ ಮಾಡಿದೆ. ತರ್ಟಿ ಡೇಸ್ ಚಾಲೆಂಜ್ನಲ್ಲಿ ಒನ್ ವೀಕ್ ಕಂಪ್ಲೀಟ್ ಆಯಿತು, ಸಕ್ಸಸ್ಫುಲಿ ಕಂಪ್ಲೀಟ್ ಆಯಿತು. ನಾಳೆ ಒಂದು ವ್ಲಾಗ್ ಒಳಗೆ ನನ್ನ ಒಂದು ವೇಟ್ ರಿವ್ಯೂನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇವತ್ತು ಬೆಳಗ್ಗೆ ಬಂದುಬಿಟ್ಟು ಡಿಟಾಕ್ಸ್ ಡ್ರಿಂಕ್ ಅಂತೇಳಿ ಏನೂ ತೊಗೊಂಡಿರಲಿಲ್ಲ. ಸೊ ಹಂಗಾಗಿ ಇವತ್ತು ನೋಡಿರಿ, ಬೆಳಗ್ಗೆ ಇವಾಗ ಒಂದು ಎಂಟೂವರೆ ಗಂಟೆಗೆ ನಾನಿಲ್ಲಿ ಬೀಟ್ರೂಟ್ ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ. ಸೊ ಬೀಟ್ರೂಟ್ ಜ್ಯೂಸನ್ನ ಕುಡ್ತಾ ಇವತ್ತಿನ ಒಂದು ಬೆಳಿಗ್ಗೆ ಏನಪ್ಪ ಜ್ಯೂಸನ್ನ ಕಂಪ್ಲೀಟ್ ಮಾಡಿದೆ. ಅದಾದಮೇಲೆ ನೋಡಿರಿ, ಇವಾಗ ಒಂದು ಹತ್ತು ಗಂಟೆ ಸುಮಾರು ನಾನಿಲ್ಲಿ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಇವರಿಗೆಲ್ಲ ಉಪ್ಪಿಟ್ಟೆ ಮಾಡಿದ್ದೆ, ದಕ್ಷಾಗೆ ಮತ್ತು ಯಜಮಾನ್ರಿಗೆ ಉಪ್ಪಿಟ್ಟನ್ನೇ ಮಾಡಿದ್ದೆ. ಸೊ ಅದನ್ನೇ ನಾನೇ ತಿಂತಾ ಇದ್ದೀನಿ. ಸಿಕ್ಕಾಪಟ್ಟೆ ಹಸಿವು ಅಂತ ಅನ್ಸಕತ್ತಿತ್ತು. ಸೊ ಹಂಗಾಗಿ ಉಪ್ಪಿಟ್ಟೊಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಕ್ವಾಂಟಿಟಿ ಕಡಿಮೆ ಆಗಬೇಕಾಗಿತ್ತು, ಬಟ್ ಎರಡು ಸ್ಪೂನ್ ತೊಗೊಂಡಿದ್ದೀನಿ ನೋಡಿರಿ. ಜಾಸ್ತಿ ಅಂತ ಪೂರ್ತಿ ಜಾಸ್ತಿನಿಲ್ಲ, ಒಂದೂವರೆ ಸ್ಪೂನ್ ತೊಗೋತಿದ್ದೆ, ಒಂದು ಚೂರು ಜಾಸ್ತಿ ತೊಗೊಂಡಿದ್ದೀನಿ. ಇಷ್ಟ ಉಪ್ಪಿಟ್ಟು, ಅದರಲ್ಲೂ ನಾನಿಲ್ಲಿ ಗೋಧಿ ಒಂದು ಹೊಡೆಸ್ಕೊಂಬಂದು ಮಾಡಿರೋಂಥ ಉಪ್ಪಿಟ್ಟು. ಸೊ ಹಂಗಾಗಿ ಹೆಲ್ದಿನೇ ಅದನ್ನು, ಏನು ಪರವಾಗಿಲ್ಲ, ಒಂಚೂರು ಜಾಸ್ತಿ ತಿಂದೆ. ಸೊ ಅದಾದಮೇಲೆ ನೋಡಿರಿ, ನಾನಿಲ್ಲಿ ಡಯಟ್ ಸಲುವಾಗಿ ಒಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ ಕೊಕೊನಟ್ ಆಯಿಲ್ನ ತೊಗೊಂಡಿದ್ದೀನಿ. ಕೊಕೊನಟ್ ಆಯಿಲ್ನ ನಾವು ನಮ್ಮ ಒಂದು ಡೈಲಿ ಒಂದು ಅಡುಗೆಗೆ ಯೂಸ್ ಮಾಡೋದ್ರಿಂದ ಫ್ಯಾಟ್ ಅನ್ನೋದು ಬರ್ನ್ ಆಗ್ತಾ ಹೋಗ್ತೈತಿ. ಅಡುಗೆ ಎಣ್ಣೆನ ಅಡುಗೆ ಎಣ್ಣೆನ ಬದಲಾಗಿ ಕೊಕೊನಟ್ ಯೂಸ್ನ ಕೊಕೊನಟ್ ಆಯಿಲ್ನ ಯೂಸ್ ಮಾಡೋದ್ರಿಂದ ಫ್ಯಾಟ್ ಅನ್ನೋದು ಬರ್ನ್ ಆಗ್ತದೆ. ಸೊ ನಮ್ಮ ವೆಯ್ಟ್ ಲಾಸ್ ಅನ್ನೋದು ಈಸಿಯಾಗಿ ಆಗುತ್ತೆ ಅಂತೇಳ್ಬಿಟ್ಟು ಸೊ ತರಿಸ್ಕೊಂಡಿದ್ದೀನಿ. ನೋಡೋಣ ಅಂತ, ಬರುವಂಥ ದಿನಗಳಲ್ಲಿ ಅದರ ಒಂದು ರಿಸಲ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಉಪ್ಪಿಟ್ಟಂತೂ ಜಾಸ್ತಿ ತೊಗೊಂಡು ತಿಂದಿದ್ದೆ. ಅದಾದಮೇಲೆ ಮಧ್ಯಾಹ್ನ ಊಟ ಸ್ಕಿಪ್ ಮಾಡಿದೆ ನೋಡಿರಿ. ಇವಾಗ ಟೈಮ್ ಅಂದ್ಬಿಟ್ಟು ಎರಡು ಗಂಟೆ ಎರಡು ಗಂಟೆ ಸುಮಾರಿಗೆ ನಾನಿಲ್ಲಿ ಒಂದು ಮ್ಯಾಂಗೋ ತೊಗೊಂಡಿದ್ದೀನಿ. ಅದಾದಮೇಲೆ ಸಾಯಂಕಾಲ ಇವತ್ತು ಇವಾಗ ಐದು ಗಂಟೆ ಸುಮಾರಿಗೆ ಇಲ್ಲಿ ಒಂದು ಸ್ಮೂತಿ ರೆಡಿ ಮಾಡ್ಕೋಕತ್ತೀನಿ. ಅದಕ್ಕೆ ಇಲ್ಲಿ ಎರಡು ಸ್ಪೂನಷ್ಟು ನಾನಿಲ್ಲಿ ಓಟ್ಸ್ನ ಹಾಕೊಂಡ್ಬಿಟ್ಟು ಅದಕ್ಕೆ ಆ್ಯಪಲ್ನ ಹಾಕ್ಕೊಂಡು ಸ್ಮೂತಿನ ಮಾಡ್ಕೊಂಡಿದ್ದೀನಿ. ಸೊ ನಾನು ಇವಾಗ ವೆಯ್ಟ್ ಲಾಸ್ ಸಲುವಾಗಿ ಕೆಲವೊಂದು ಪ್ರಾಡಕ್ಟ್ ಪ್ರಾಡಕ್ಟ್ಸ್ಗಳನ್ನು ತರ್ಸ್ಕೊಕತ್ತೀನಿ, ತೊದಲಾಕತ್ತೀನಿ. ಯಾಕಂತಂದ್ರೆ ಭಾಳ ಗಡಿಬಿಡಿ ಒಳಗೆ ವಾಯ್ಸ್ ಓವರ್ ಕೊಡಾಕತ್ತೀನಿ. ಬೆಳಗ್ಗೆಯಿಂದ ವಿಡಿಯೋ ಏನಪ್ಪ ಎಡಿಟ್ ಮಾಡಬೇಕು, ಹಾಕಬೇಕು ಅಂತಂದ್ರೆ ಆಗೇ ಇರಲಿಲ್ಲ. ಸೊ ಹಂಗಾಗಿ ಇವಾಗ ಟೈಮ್ ಸಿಕ್ತು, ಎಡಿಟ್ ಮಾಡಿ ಇವಾಗ ಸಾಯಂಕಾಲದಷ್ಟೊತ್ತಿಗೆ ವಿಡಿಯೋ ಹಾಕ್ಬೇಕಂತ ಅಂದ್ಕೊಂಡು ಹಾಕ್ತಿರ್ ಅವಸರ ಅವಸರದಾಗ ವಿಡಿಯೋ ವಾಯ್ಸ್ನ ಕೊಡಾಕತ್ತೀನಿ. ಸೊ ತೊದಲಾಕತ್ತೀನಿ, ಪರವಾಗಿಲ್ಲ, ಅರ್ಥ ಮಾಡ್ಕೋತೀರಂತ ಅನ್ಕೋತೀನಿ. ಸೊ ಕೆಲವೊಂದು ಪ್ರಾಡಕ್ಟ್ಗಳನ್ನು ತರ್ಸ್ಕೊಕತ್ತೀನಿ, ಅದನ್ನು ನಿಮ್ಮ ಜೊತೆ ಅದು ಯೂಸ್ ಮಾಡಿದ್ಮೇಲೆ ಅದರ ಒಂದು ರಿವ್ಯೂನ ನಿಮ್ಗೆ ಕೊಡ್ತೀನಿ. ಸೊ ಇಲ್ಲಿ ಕೊಕೊನಟ್ ಆಯಿಲ್ನ ತರಿಸ್ಕೊಂಡಿದ್ದೆ. ಸೊ ಹಂಗೆ ಸಿಂಪಲ್ಲಾಗಿ ಒಂದು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನೋಡಿರಿ. ಇವಾಗ ಈವ್ನಿಂಗ್ ಬಂದುಬಿಟ್ಟು ನಾನಿಲ್ಲಿ ಓಟ್ಸ್ ಸ್ಮೂತಿನ, ಅಂದರೆ ಆ್ಯಪಲ್ ಹಾಕಿಬಿಟ್ಟು ಓಟ್ಸ್ ಸ್ಮೂತಿನ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಆ್ಯಪಲ್ಲು, ಒಂದು ಎರಡು ಸ್ಪೂನಷ್ಟು ಓಟ್ಸು ಮತ್ತು ಕುಂಬಳಕಾಯಿ ಬೀಜ, ಅದಾದಮೇಲೆ ಒಂದು ಸ ಒಂದು ಸ್ಪೂನಷ್ಟು ಅಗಸೆ ಬೀಜ ಮತ್ತು ಚಿಯಾ ಸೀಡ್ಸು, ಮತ್ತು ಒಂದು ಸ್ವಲ್ಪ ಹಾಲು, ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಲು ಹಾಕ್ಕೊಂಡಿಲ್ಲ, ಒಂದು ಸ್ವಲ್ಪ ಹಾಲು ಒಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೋಡ್ರಿ ಇಲ್ಲಿ ಡೇಟ್ಸ್ನ ಹಾಕ್ಕೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಸ್ವೀಟ್ ಸಲುವಾಗಿ ನೀವು ಇದಕ್ಕೆ ಡೇಟ್ಸ್ ಬದಲಾಗಿ ಹನಿ ಕೂಡ ಹಾಕೋಬೋದು. ಡೇಟ್ಸ್ ಹಾಕೊಳ್ಳೋದ್ರಿಂದ ಇದು ಕೂಡ ಹೆಲ್ದಿ ಮತ್ತು ಎಕ್ಸ್ಟ್ರಾ ಸ್ವೀಟ್ನೆಸ್ ಸಲುವಾಗಿ ನಾನಿಲ್ಲಿ ಡೇಟ್ಸನ್ನು ಹಾಕ್ಕೊಂಡಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಡೇಟ್ಸ್ನ ಹಾಕೊಂಡ್ಬಿಟ್ಟು ಇದನ್ನು ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಮುಗೀತು. ನಮ್ಮ ಒಂದು ಓಟ್ಸ್ ಸ್ಮೂತಿ ಅನ್ನೋದು ರೆಡಿ ಆಯಿತು. ಯಾಕಂದರೆ ಮಧ್ಯಾಹ್ನ ಫ್ರೂಟ್ಸ್ ತೊಗೊಂಡಿದ್ದೆ, ಬೆಳಿಗ್ಗೆ ಉಪ್ಪಿಟ್ಟು ತಿಂದಳು, ಅದಾದಮೇಲೆ ನಾನು ಏನೂ ತಿಂದಿರಲಿಲ್ಲ. ಈವ್ನಿಂಗ್ ಅಷ್ಟೊತ್ತಿಗೆ ಹಸಿವು ಆಗಕತ್ತಿತ್ತು. ಇವಾಗ ಒಂದು ಐದು ಗಂಟೆ ಸುಮಾರು ಹೊತ್ತಿಗೆ ನಾನಿಲ್ಲಿ ಓಟ್ಸ್ ಸ್ಮೂತಿನ, ಓಟ್ಸ್ ಮತ್ತು ಆ್ಯಪಲ್ ಸ್ಮೂತಿನ ಮಾಡಿಕೊಂಡೆ. ಇದಕ್ಕೆ ನೀವು ಬನಾನಾ ಕೂಡ ಹಾಕ್ಕೊಂಡು ಮಾಡ್ಕೋಬೋದು, ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತಿ. ಸೊ ನಾವು ಇದಕ್ಕೆ ನಾನಿವತ್ತು ಡ್ರೈ ಫ್ರೂಟ್ಸ್ ಅದೇನು ಆ್ಯಡ್ ಮಾಡ್ಕೊಂಡಿಲ್ಲ. ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರೆ ಇನ್ನೂ ಸಖತ್ತಾಗಿರ್ತೈತಿ ನೋಡಿರಿ. ಸೊ ನಾನಿಲ್ಲಿ ಇವತ್ತು ಯಾವುದೇ ಬಾದಾಮ್ನ ನೆನೆ ಹಾಕಿರಲಿಲ್ಲ. ಒಂದೊಂದು ಸಲ ರಾತ್ರಿ ನೆನೆ ಇಡಬೇಕು ಅಂತ ಅಂದ್ಕೊಂಡಿರ್ತೀನಿ, ನೆನಪೇ ಹೋಗ್ಬಿಡ್ತೈತಿ. ಕೆಲವೊಂದು ಸಲ ಈ ರೀತಿ ಆಗ್ತದೆ. ಅದ್ರಾಗೂ ಇವಾಗೆಲ್ಲ ತಕ್ಷಣ ಸ್ಕೂಲಿಗೆ ಹೋಗಕತ್ಲು. ನಂದು ಈವ್ನಿಂಗ್ ಏಳು ಗಂಟೆ ಏಳುವರೆ ಅಷ್ಟೊತ್ತಿಗೆ ನಾನು ಊಟ ಆಗಿಬಿಡ್ತೈತಿ. ಊಟ ಆದಮೇಲೆ ವಾಕು, ಮತ್ತು ಆಕಿನ ಹೋಮ್ ವರ್ಕು, ಹಾಗೆ ಊಟ, ಇವ್ರಿಗೆ ಊಟ ಕೊಡೋದು, ಹೀಗೆಲ್ಲ ಕೆಲಸಗಳು. ಸೊ ಹಂಗಾಗಿ ಅದ್ರ ಮಧ್ಯೆ ನನ್ಗೆ ಮರ್ತು ಹೋಗ್ಬಿಟ್ಟಿರ್ತೀನಿ. ಅಂದ್ಕೊಂಡಿರ್ತೀನಿ ನೆನೆ ಇಡಬೇಕು, ಮತ್ತು ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಇಡಬೇಕು ಏನೋ ಅಂದ್ಕೊಂಡಿರ್ತೀನಿ, ಬಟ್ ಆಗ್ತಾನೆ ಇಲ್ಲ ನೋಡಿರಿ. ನೋಡೋಣಂತ ನಾಳೆ ಒಂದು ರಿಸಲ್ಟ್ ಯಾವ ರೀತಿ ಬರುತ್ತಂತೇಳ್ಬಿಟ್ಟು. ಖಂಡಿತ ನನಗೆ ಇವಾಗೆಲ್ಲ ಒಂಥರ ಖುಷಿ ಅನ್ಸಕತ್ತೈತಿ, ರಿಸಲ್ಟ್ ಚಲೋನೇ ಬರಾಕತ್ತದ. ನಾಳೆ ನಿಮ್ಗೆ ಶೇರ್ ಮಾಡ್ಕೋತೀನಿ ನನ್ನ ವೇಟ್ ಎಷ್ಟಾಯಿತು ಅಂತೇಳಿ. ನಿಜವಾಗ್ಲೂ ನೀವೆಲ್ಲ ಕೂಡ ಖುಷಿ ಪಡುವಂಥ ವಿಷಯನೇ, ಎಷ್ಟು ಆಗ್ಯದ ಅಂತೇಳಿ ನಿಮಗೂ ಕೂಡ ಒಂಥರ ಇನ್ಸ್ಪೈರ್ ಆಗ್ಬೋದು ಅಂತ ಅನ್ಕೋತೀನಿ. ನಾನಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. ಇದೇ ರೀತಿ ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿ ಇದೇ ರೀತಿ ಕಂಟಿನ್ಯೂ ಆಗಿ ಆಗಲಿ, ಸಕ್ಸಸ್ಫುಲ್ಲಾಗಿ ಆಗಲಿ ಅಂತೇಳಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಬ್ಲೆಸ್ಸಿಂಗ್ ಬ್ಲೆಸ್ಸಿಂಗ್ಸ್ ಕೂಡ ಇರಲಿ. ನೀವು ಯಾರಾದರೂ ಇನ್ನೂವರೆಗೂ ನೀವು ಕೂಡ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋ ಒಂದು ಆಸೆ ಇತ್ತು ಅಂತಂದರೆ ನೀವು ಕೂಡ ನನ್ನ ಜೊತೆ ಜಾಯಿನ್ ಆಗ್ರಿ. ಅಂದರೆ ಯಾವ ರೀತಿ ಅಂದರೆ ಒಬ್ಬರು ಮಾಡೋದು ಅವ್ರ ಜೊತೆ ಸೇರಿ ನಾವು ಮಾಡೋದ್ರಿಂದ ಈಸಿಯಾಗಿ ವೆಯ್ಟ್ ಲಾಸ್ನ ಮಾಡ್ಕೋಬೋದು, ಮತ್ತು ಒಂಥರ ಬೇಜಾರಂತ ಅನ್ಸ್ಕೊಳ್ಳೋದಿಲ್ಲ. ಸೊ ನನ್ನ ಒಂದು ಡಯಟ್ನ ನಾನು ಈಸಿಯಾಗೆ ಫಾಲೋ ಮಾಡಾಕತ್ತೀನಿ. ಯಾವುದೇ ಒಂಥರ ಬೇರೆ ಬೇರೆ ಏನಪ್ಪ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಆ ರೀತಿ ವೆಯ್ಟ್ ಲಾಸ್ ಮಾಡ್ಕೋಬೇಕು, ಈ ರೀತಿ ಜ ಬೇಗ ಬೇಗ ವೆಯ್ಟ್ ಲಾಸ್ ಮಾಡ್ಕೋಬೇಕಂತೇಳಿ ಏನೇನೋ ಒಂದು ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡೋ ಥರ ಇಲ್ಲ. ಡೈಲಿ ಮನ್ಯಾಗ ಏನು ಅಡುಗೆ ಮಾಡ್ಕೋತೀವಿ ಅದನ್ನು ತಿಂದುಬಿಟ್ಟು ಮಾಮೂಲಿ ರೊಟೀನ್ ಯಾವ ರೀತಿ ಇರುತ್ತೋ ಅದೇ ರೀತಿಯೇ ನಾನು ಕೂಡ ನನ್ನ ಒಂದು ವೆಯ್ಟ್ ಲಾಸ್ನ ಕಂಟಿನ್ಯೂ ಮಾಡಾಕತ್ತೀನಿ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ನೀವು ಕೂಡ ಕಂಟಿನ್ಯೂ ಮಾಡ್ಬೋದು, ನೀವು ಕೂಡ ಸ್ಟಾರ್ಟ್ ಮಾಡ್ಬೋದು. ಸೊ ವೇಟ್ ಜಾಸ್ತಿ ಐತೆ ಅಂತೇಳಿ ಭಾಳಷ್ಟು ಜನ ಕೊರಗ್ತಿರ್ತಾರೆ, ಅಂಥವ್ರು ಆಗೋದೇ ಇಲ್ಲ, ವೇಟ್ ಲಾಸ್ ಆಗೋದೇ ಇಲ್ಲ ಅಂತ ಅನ್ಕೋತಿರ್ತಾರೆ. ಅಂಥದ್ರೊಳಗೆ ನಾನು ಕೂಡ ಒಬ್ಬಳು, ನಾನು ಕೂಡ ಅನ್ಕೋತಿದ್ದೆ. ಅದರೊಳಗೂ ನಾನು ವೇಟ್ ಗೇನ್ ಆಗಿದ್ದು ಕೂಡ ಗೊತ್ತಿಲ್ಲ.
ಆ ರೀತಿ ಸಡನ್ಲಿ ವೇಟ್ ಗೇನ್ ಆಗಿಬಿಟ್ಟಿತ್ತು. ಯಾವ ಥರ ನಾನು ವೇಟ್ ಗೇನ್ ಆದೆ ಅನ್ನೋದನ್ನು ನಾನು ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಆ ರೀತಿ ನಿಮಗೇನಾದರೂ ನಿಮಗೂ ಕೂಡ ಈ ರೀತಿ ವೇಟ್ ಗೇನ್ ಆಗಿತ್ತು, ನೀವು ಕೂಡ ವೇಟ್ ಲಾಸ್ ಮಾಡ್ಕೋಬೇಕು ಅನ್ನೋ ಆಸೆ ಇದ್ದರೆ ಖಂಡಿತ ನೀವು ಕೂಡ ಆರಾಮಾಗಿ ನೀವು ವೇಟ್ ಲಾಸ್ನ ಮಾಡ್ಕೋಬೋದು. ದೊಡ್ಡ ಒಂದು ಮಹಾನ್ ಕಾರ್ಯ ಅಂತ ನನಗೆ ಏನಿಲ್ಲ, ಈಸಿಯಾಗಿ ನಾವು ವೇಟ್ ಲಾಸ್ನ ಮಾಡ್ಕೋಬೋದು. ಸೊ ಹಂಗಾಗಿ ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನೀವು ಕೂಡ ಈಗಲೇ ವೇಟ್ ಲಾಸ್ ಮಾಡ್ಕೋರಿ. ಯಾಕಂತಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ ವೇಟ್ ಗೇನ್ ಆಯಿತು ಅಂತಂದ್ರೆ. ಏನೇನೆಲ್ಲ ಆಗ್ತದೆ ಅಂತೇಳಿ ನಿಮ್ಗೆ ವೇಟ್ ಗೇನ್ ಆದವ್ರಿಗೆ ಗೊತ್ತಿರ್ತದೆ, ಕೆಲವೊಬ್ರಿಗೆ ಗೊತ್ತಿಲ್ಲ ಅಂತಂದರೆ ನಾನು ಯಾವ ರೀತಿ ವೇಟ್ ಗೇನ್ ಆಯಿತು, ಅದರಿಂದ ಏನೆಲ್ಲ ಪ್ರಾಬ್ಲಮ್ನ ನಾನು ಅನುಭವಿಸ್ದೆ ಅನ್ನೋದನ್ನು ನೆಕ್ಸ್ಟ್ ಬರೋಂಥ ವೀಡಿಯೋಗಳಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ಹೇಳ್ರಿ, ಶೇರ್ ಮಾಡ್ಕೋತೀನಿ. ಸೊ ಇವಾಗ ನೈಟ್ ಬಂದುಬಿಟ್ಟು ನಾನಿಲ್ಲಿ ಓಟ್ಸ್ ಮತ್ತು ಹೆಸರು ಬೇಳೆನ ಹಾಕೊಂಡ್ಬಿಟ್ಟು ನಾನಿಲ್ಲಿ ಕಿಚಡಿನೇ ಮಾಡ್ಕೊಂಡಿದ್ದೀನಿ. ಸಖತ್ ಅಂದ್ರೆ ಸಖತ್ ಟೇಸ್ಟ್ ಆಗಿತ್ತು. ನಾನಿಲ್ಲಿ ನನಗೂ ಅಷ್ಟೇ ಅಲ್ಲ, ನನ್ನ ಮಗಳಿಗೆ ಮತ್ತು ನಮ್ಮ ಮನೆಯವ್ರಿಗೆ ಮೂವರಿಗೂ ಸೇರಿಬಿಟ್ಟು ನಾನಿಲ್ಲಿ ಓಟ್ಸ್ ಕಿಚಡಿನೇ ಮಾಡಿದ್ದೀನಿ. ಇದರ ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ ಹೇಳ್ರಿ, ಶೇರ್ ಮಾಡ್ಕೋತೀನಿ ಅಂತ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಒಂದು ಸ್ವಲ್ಪ ಒಂದು ಚಿಕ್ಕ ಬೌಲಷ್ಟು ತಿಂದ್ರೇ ಹೆವಿ ಅಂತ ಅನ್ನಿಸ್ತು. ಮತ್ತು ವೇಟ್ ಲಾಸ್ ಮಾಡ್ಕೋತೀವಿ ಅಂತಂದ್ಮೇಲೆ ಆ ರೀತಿ ಫುಡ್ ತಿಂದು ಈ ರೀತಿ ಫುಡ್ ತಿಂದು ಸಪ್ಪೆ ಊಟ ತಿಂದು ವೇಟ್ ಲಾಸ್ ಮಾಡಿಕೊಂಡು ಬೇಜಾರಾಗೋಕ್ಕಿಂತ ಈ ರೀತಿ ಹೆಲ್ದಿಯಾಗಿರುವಂಥ ಮತ್ತು ಸಖತ್ ಟೇಸ್ಟಿಯಾಗಿರುವಂಥ ಫುಡ್ನ ತಿಂದು ನಾವು ಆರಾಮಾಗಿ ವೇಟ್ ಲಾಸ್ನ ಮಾಡ್ಕೋಬೋದು. ಅಂಥ ಒಂದು ರೆಸಿಪಿಗಳು ರೆಸಿಪಿ ಒಂದುಗಳು ಒಂದಾಗಿ ಇದು ಒಂದು ಕೂಡ ನೋಡಿರಿ, ಸಖತ್ ಅಂದ್ರೆ ಸಖತ್ ಟೇಸ್ಟ್ ಆಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಐತಿ. ಇನ್ನು ಮುಂದೆ ಡೈಲಿ ಮಾಡಿಕೊಂಡ್ರು ಬೇಜಾರಂತ ಅನ್ಸಂಗಿಲ್ಲ, ಅಷ್ಟು ಟೇಸ್ಟ್ ಆಗಿತ್ತು ನೋಡಿರಿ. ಸೊ ರೆಸಿಪಿ ಬೇಕಾದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ಜಾಸ್ತಿ ರೆಸಿಪಿನ ಶೂಟ್ ಮಾಡ್ಕೋಕೆ ಹೋಗಲಿಲ್ಲ, ಜಸ್ಟ್ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಸೊ ಫೈನಲಾಗಿ ನನ್ನ ಒಂದು ಓಟ್ಸ್ ಕಿಚಡಿ ರೆಡಿ ಆಯಿತು. ನೋಡೋಕಷ್ಟೇ ಅಲ್ಲ, ತಿನ್ನೋಕ್ಕೂ ಕೂಡ ಸೂಪರಾಗಿತ್ತು ನೋಡಿರಿ. ಟೇಸ್ಟ್ ಅಂತೂ ಮಸ್ತ್ ಅಂದ್ರೆ ಮಸ್ತಾಗಿತ್ತು. ನಾನಲ್ಲದೆ ನನ್ನ ಮಗಳು ಮತ್ತು ನಮ್ಮ ಮನೆಯವರು ಅವರು ಕೂಡ ಇದನ್ನೇ ತಿಂದರು. ಇವತ್ತು ನೈಟ್ ಡಿನ್ನರ್ ಬಂದುಬಿಟ್ಟು ಓಟ್ಸ್ ಮತ್ತು ಹೆಸರುಬೇಳೆ ಹಾಕಿ ಕಿಚಡಿನ ಮಾಡ್ಕೊಂಡಿದ್ವಿ. ಅವರೂ ಎಲ್ಲರೂ ಇಷ್ಟಪಟ್ಟರು, ನಮ್ಮ ದಕ್ಷನೂ ಇಷ್ಟಪಟ್ಟರು, ಯಜಮಾನರು ಕೂಡ ಇಷ್ಟಪಟ್ಟರು. ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ನೋಡಿರಿ. ಸೊ ನನ್ನ ಒಂದು ತರ್ಟಿ ಡೇಸ್ ವೆಯ್ಟ್ ಲಾಸ್ ಚಾಲೆಂಜ್ನಲ್ಲಿ ಡೇ ಏಟ್ ಏಟ್ ಬಂದುಬಿಟ್ಟು ಆರಾಮಾಗಿ ಹೋಯಿತು ಮತ್ತು ಸಕ್ಸಸ್ಫುಲ್ಲಿಯಾಗಿ ಕಂಪ್ಲೀಟ್ ಆಯಿತು. ನಿಜವಾಗ್ಲೂ ಖುಷಿ ಅನ್ಸಕತ್ತೈತಿ. ಇಷ್ಟು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದಿಲ್ಲ. ಯಾಕಪ್ಪ ಅಂತಂದ್ರೆ ನಾನು ಯಾವಾಗಲೂ ಹೇಳ್ದಂಗೆ ಮಾಡ್ತಿದ್ದೆ, ಒಂದು ನಾಲ್ಕು ದಿನ ಐದು ದಿನ ಅದು ಭಾಳ ಅಂದ್ರೆ ಒಂದು ವಾರ ಮಾಡಿದೆ ಮತ್ತು ಬಿಟ್ಬಿಡೋದು, ಸ್ಟಾಪ್ ಮಾಡಿಬಿಡೋದು, ಈ ರೀತಿ ಆಗ್ತಿತ್ತು. ಬಟ್ ಇವಾಗ ಸಕ್ಸಸ್ಫುಲ್ಲಿಯಾಗಿ ಕಂಪ್ಲೀಟ್ ಮಾಡಕತ್ತೀನಿ. ನಿಜವಾಗ್ಲೂ ಖುಷಿ ಅನ್ಸಕತ್ತದ. ಅದ್ರಾಗೂ ನಾ ಟೀ ಲವರ್ ರೀ. ಟೀ ಅಂದ್ರೆ ಸಖತ್ ಇಷ್ಟ ನನಗೆ. ಇಲ್ ಯಾಕಂದ್ರೆ ನಾವು ಉತ್ತರ ಕರ್ನಾಟಕದವರು, ನಮಗೆಲ್ಲ ಚಹಾ ಇರಲಿಲ್ಲ ಅಂತಂದ್ರೆ ನಡೆಯೋದೇ ಇಲ್ಲ. ಚಹಾ ಕುಡಿಲಿಲ್ಲ ಅಂದ್ರೆ ಸಮಾಧಾನ ಅಂತ ಅನ್ಸಲ್ಲ. ಹಂಗೆ ಅಂಥದಾಗ ಚಹಾ ಬಿಟ್ಟೀನಿ. ಚಹಾ ಬಿಟ್ಬಿಟ್ಟು ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡ್ಕೊಂಡೀನಿ, ಡಯಟ್ ಅನ್ನೋದು ಫಾಲೋ ಮಾಡಕತ್ತೀನಿ. ಸೊ ನಿಜವಾಗ್ಲೂ ಖುಷಿ ಅನ್ಸಕತ್ತೈತಿ.
ನೋಡೋಣ ಹೆಂಗೆಲ್ಲ ಆಗುತ್ತಾ, ನಾಳೆ ರಿಸಲ್ಟ್ ಏನು ಬರುತ್ತಾ, ಮುಂದೆ ನಾನು ನನ್ನ ಟಾರ್ಗೆಟ್ನ ರೀಚ್ ಮಾಡ್ತೀನಿ ಇಲ್ಲ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇವಾಗ ನೈಟ್ ಡಿನ್ನರ್ ಮುಗಿಸ್ಕೊಂಡ್ಬಿಟ್ಟು ಇಲ್ಲೇ ಮನೆಯಾಗೆ ವಾಕ್ ಮಾಡಾಕತ್ತೀನಿ. ನಿಮಗೆ ಹೊರಗಡೆ ಹೋಗಿ ವಾಕ್ ಮಾಡುವಂಥ ಚಾನ್ಸ್ ಇದ್ದರೆ ಹೊರಗಡೆ ಹೋಗಿ ಮಾಡ್ಬೋದು. ನಾನಿಲ್ಲಿ ಮನ್ಯಾಗ ಬೆಡ್ರೂಮಿಂದ ಕಿಚನ್ವರೆಗೂ ವಾಕ್ನ ಮಾಡ್ತಿರ್ತೀನಿ. ಸೊ ಈ ರೀತಿ ನೀವು ಕೂಡ ವಾಕ್ನ ಮಾಡಿಬಿಟ್ಟು ನಿಮ್ಮ ಒಂದು ವೆಯ್ಟ್ ಲಾಸ್ನ ಮಾಡ್ಕೋರಿ. ಸೊ ನೀರು ಕುಡಿಯೋದು ಕೂಡ ಇಂಪಾರ್ಟೆಂಟ್, ನೀರನ್ನು ಜಾಸ್ತಿ ಕುಡೀರಿ. ನಾನು ಇವಾಗ ನಾಲ್ಕು ಲೀಟ್ರಷ್ಟು ನೀರನ್ನು ಕುಡ್ದೀನಿ. ಸೊ ಮತ್ತೆ ಸಿಗ್ತೀನಿ. Take care, bye bye.